ಚಳ್ಳಕೆರೆ ನಗರದಲ್ಲಿ ವಿದ್ಯಾರ್ಥಿ ನಿಲಯಗಳನ್ನು ಒಂದೇ ಕಡೆ ನಿರ್ಮಾಣ ಮಾಡಿದ ಶಾಸಕರಾದ ಟಿ ರಘುಮೂರ್ತಿಯವರು ಬಡ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿಕೊಟ್ಟಿದ್ದಾರೆ ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಎಸ್ ರಮೇಶ್ ಹೇಳಿದರು. ಚಳ್ಳಕೆರೆ ನಗರದ ದೊಡ್ಡೇರಿ ರಸ್ತೆಯ ಬಿಸಿಎಂ ಕಚೇರಿಯಲ್ಲಿ ಇಂದು ನಡೆದ ಡಿ ದೇವರಾಜು ಅರಸುರವರ ನೂರ ಹತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ದೀನ ದಲಿತರ ಬಂಧುವಾಗಿ ಎಲ್ ಜಿ ಹಾವನೂರವರ ವರದಿಗೆ ಅನುಷ್ಠಾನಗೊಳಿಸಿ ಹಿಂದುಳಿದ ವರ್ಗಗಳಿಗೆ ನ್ಯಾಯವನ್ನು ದೊರಕಿಸಿಕೊಟ್ಟವರು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಹರಿಕಾರ ದೇವರಾಜ ಅರಸುರವರು. ಅದೇ ದಾರಿಯಲ್ಲಿ ಚಳ್ಳಕೆರೆ ಶಾಸಕರಾದ ಟಿ ರಘುಮೂರ್ತಿ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಕ್ಷೇತ್ರದಲ್ಲಿ ಉತ್ತಮವಾದ ಶಾಲಾ ಕೊಠಡಿಗಳನ್ನು ಹಾಗೂ ವಿದ್ಯಾರ್ಥಿ ನಿಲಯಗಳನ್ನು ನಿರ್ಮಿಸಿಕೊಟ್ಟಿದ್ದು, ಇದು ನೂರಾರು ಬಡ ಮಕ್ಕಳ ಬಾಳಿನ ಭವಿಷ್ಯಕ್ಕೆ ಅನುಕೂಲವಾಗಿದೆ ಎಂದರು.
ಅಧ್ಯಕ್ಷತೆಯನ್ನು ಕೂಡ ತಹಶೀಲ್ದಾರ್ ಶಾಸಕರಾಗಿರ್ತಕ್ಕಂಥ ಟಿ ರಘುಮೂರ್ತಿ ಸಾಹೇಬ್ ಅಧ್ಯಕ್ಷತೆಯಲ್ಲಿ ನಡೆಸಬೇಕಾಗಿತ್ತು. ಆ ಆ ಸಭೆಯ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶಿಲ್ಪಾ ಮುರಳಿ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಬೇಕಂತಕ್ಕಂಥದ್ದು ತೀರ್ಮಾನವಾಗಿರುವುದರಿಂದ ಮತ್ತು ಸೂಚನೆ ಇರೋದ್ರಿಂದ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ. ಇಂಥ ಮಹಾತ್ಮರ ದಿನಾಚರಣೆಯನ್ನು ಆಚರಿಸುವುದರ ಮೂಲ ಉದ್ದೇಶ ಜೀವನ ಶೈಲಿಯಲ್ಲಿ ಆ ಮಾನವೀಯ ಮೌಲ್ಯಗಳು ಮರೆಯಾಗ್ತಾ ಇದ್ದಾವೆ. ಇಂಥ ಮಾನವೀಯ ಮೌಲ್ಯಗಳು ಮರೆಯಾಗಬಾರ್ದು. ಮುಂದಿನ ತಲೆಮಾರಿಗೆ ಇಂಥ ಸಾಧಕರ ಚಿಂತನೆಗಳು ಮತ್ತು ಸಾಧನೆಗಳು ಮುಂದುವರಿಬೇಕು ಅಂತ ಸಾಧಕರ ಚಿಂತನೆಗಳನ್ನು ಇಂಥ ವೇದಿಕೆಗಳ ಮುಖಾಂತರ, ಕಾರ್ಯಕ್ರಮಗಳ ಮುಖಾಂತರ ಮುಂದಿನ ತಲೆಮಾರಿಗೆ ತಲುಪಬೇಕು. ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತರಂದು ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತು ಈ ಒಂದು ಜನ್ಮ ದಿನಾಚರಣೆ ಆಚರಿಸ್ತಾ ಬಂದಿದೆ. ಸಾಧಕನ ಒಂದು ಚಿಂತನೆ ಮತ್ತು ಸಾಧನೆಗಳ ಬಗ್ಗೆ ಮನವರಿಕೆ ಮಾಡಿಕೊಳ್ಬೇಕು. ಮಾನವೀಯ ಮೌಲ್ಯಗಳ ಆಧುನಿಕ ಜೀವನ ಶೈಲಿಗೆ ಮಾರು ಹೋಗಿರ್ತಕ್ಕಂಥ ನಮ್ಮ ಈಗಿನ ಜನರೇಷನ್ ಅವರಿಗೆ ಇದರ ಚಿಂತನೆಗಳನ್ನು ತಿಳಿಸ್ಕೊಡ ಆಗ್ಬೇಕಂತಕ್ಕಂಥ ನೆಲೆಗಟ್ಟಿನಲ್ಲಿ ಕೂಡ ಸರ್ಕಾರ ಒಂದು ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಪ್ರತಿಯೊಬ್ಬರು ಕೂಡ ಸರ್ಕಾರಿ ಸಂಸ್ಥೆಗಳಲ್ಲಿ ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತೈದು ದಿನ ನೀವು ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತು. ದೇವರಾಜ ಅರಸು ಅಂತಕ್ಕಂಥ ಒಬ್ಬ ಸ್ವಲ್ಪ ರಾಜಕಾರಣಿ ಅಲ್ಲ, ಒಂದು ಭಾಷಣ.